ಈ ಜಗತ್ತಲ್ಲಿ ಭಗವಂತ ಅನ್ನೋ ಶಬ್ದ ಪ್ರೀತಿ, ಬೇರೇನಲ್ಲ. ಅವನ ಕಾರುಣ್ಯ ದೃಷ್ಟಿಯಿಂದ ವೈಕುಂಠವನ್ನು ಸೃಷ್ಟಿ ಮಾಡಿದ, ಕೈಲಾಸ ಸೃಷ್ಟಿ ಮಾಡಿದ. ಶುರು ಸೃಷ್ಟಿಯಾಗಿದ್ದು ಆ ಎರಡು ಲೋಕದಲ್ಲಿ. ಅಲ್ಲಿ ತಪ್ಪು ಮಾಡಿದವರಿಗೆ ಬದಲಾವಣೆಗೊಂದು ಜಾಗ ಬೇಕು. ತಪ್ಪು ಮಾಡಿದವರನ್ನ ಸರಿ ಇರೋರ ಜೊತೆಗೆ ಬಿಟ್ಟರೆ ಅವ್ರು ಆ ಲೋಕವೂ ಹಾಳು ಮಾಡ್ತಾರೆ ಅಂತ ಹೇಳಿ ಹಿರಣ್ಯಗರ್ಭನನ್ನು ಸೃಷ್ಟಿ ಮಾಡಿದ್ರು. ಬ್ರಹ್ಮಲೋಕದ ಸೃಷ್ಟಿ ಆಯ್ತು. ಯಾಕೆ ವೈಕುಂಠ ಮತ್ತೆ ಕೈಲಾಸ ಟಾಪ್ ಮೋಸ್ಟ್ ನಾಲೆಡ್ಜ್. ಈ ಕಡೆ ಸರಸ್ವತಿ ಸಾಮವೇದವನ್ನ ಮ್ಯೂಸಿಕ್ಕಿಗೆ ತಂದಿಟ್ರು. ಅಲ್ಲೂ ಮಿಸ್ ಹೊಡೆದವರೊಂದಿಷ್ಟು ಸಪ್ಲಿಮೆಂಟ್ರಿ ಎಕ್ಸಾಮ್ ಬರಿಬೇಕು ಅಂತ ಆಯ್ತು. ಮತ್ತು ಅವರಿಗೊಂದು ಲೋಕ ಮಾಡಬೇಕು ಅಂತ ದೇವತೆಗಳೆಲ್ಲ ಚಿಂತೆ ಮಾಡಿ ವಿದ್ಯಾಧರರನ್ನು ಸೃಷ್ಟಿ ಮಾಡಿದ್ರು. ಅಲ್ಲೂ ಸಪ್ಲಿಮೆಂಟ್ರಿಗೆ ಬಂದವರಿಗೆ ಇಂದ್ರಲೋಕ ಸೃಷ್ಟಿ ಆಯ್ತು. ಅಲ್ಲೂ ಪಿಕ್ಚರ್ ಬಿಟ್ಟು ಸುಮಾರು ಗಿರಾಕಿಗಳಿದ್ರು, ಅವರಿಗೆ ಗಂಧರ್ವ ಲೋಕ ಸೃಷ್ಟಿ ಆಯ್ತು. ಅಲ್ಲೂ ಸುಮಾರು ಮಿಸ್ ಹೊಡೆದವರಿಗೆ ಯಕ್ಷಲೋಕ ಸೃಷ್ಟಿ ಆಯ್ತು. ಅಲ್ಲೂ ಮಿಸ್ ಹೊಡೆದ್ರು ಸುಮಾರು ಜನ, ಇನ್ನು ಆಗಲಿಕ್ಕಿಲ್ಲ ಅಂತ ಹೇಳಿ ನಮ್ಮ ಲೋಕ ಸೃಷ್ಟಿ ಆಯ್ತು, ನಾವಿರೋ ಲೋಕ.